ಸ್ಕ್ಯಾನರ್ ಐತೇನ್ರಿ? ಸ್ಕ್ಯಾನರ್ ಸ್ಕ್ಯಾನ್ ಮಾಡ್ತೇನೆ, ಪಟ್ನ ಹೇಳ್ರಿ, ಪಟ್ನ ದಯವಿಟ್ಟು.
ರೀ.
ಆ?
ನಾ ಅಂತಕ್ಕೆಲ್ಲ
ನೀವಂತ ಕೆಲ ನಾ ಅಂತ ಓದೇನ್ರಿ?
ಅಲ್ಲ ರೀ, ನಮ್ಮ ಅಪ್ಪನ ಕಣ್ ಕಾಣಂಗಿಲ್ಲ ಹಂಗ ಬರ್ದಾನ.
ಅವು ಯಾವ್ದ್ರಿ? ಕಣ್ಣು ಕಾಣಂಗಿಲ್ಲ ಕರೆ, ಕಣ್ಣು ಕಾಣ್ಲಾರ್ದ ಇಂಥದ್ ಹುಟ್ಸ್ಯಾನಲ್ರಿ ಎಂತ ಮಗ.
ಹ್ಞೂ
ಏ ರಸಿಕ್ರಿ ಅವ
ಇಲ್ರಿ, ಇದು ಜೆರಾಕ್ಸ್ ಕುಡೈತ್ರಿ.
ಜರ. ಓ ಹಿಂಗಾಗೈತೇನ್ರಿ ಇದ? ಅದಕ್ಕ ಯಾಡದ ನಿಮಗ.
ಏನವು
ನೀವು ಒಳ್ಳೆಯವಂಗ್ ಹುಟ್ಟಿರಿ, ಅವ ಭಾಳ ಕೆಟ್ಟ ನನ್ನ ಮಗ ಅದಾನ.
ಈಗೇನು ಮನಿ ಬೇಕಾ?
ಮನಿ ಬೇಕು
ನನ್ನ ಮನೆ ನಿಮ್ಗೆ ಕೊಡಿಸ್ತೀನಿ.
ಬ್ಯಾಡ್ರಿ. ಸ್ಕ್ಯಾನರ್ ಸ್ಕ್ಯಾನರ್ ಗೊತ್ತಾಗವಲ್ದು.
ಈ ಈ ಫೋನ್ ತೆಗೀರಿ ಇದನ್ನ.
ಯಾರನ್ನ ಕೇಳಬೇಕು ಈ ಊರಾಗ ಮನಿ? ನಾನು ನಾನು ಅಯ್ಯ ಇಲ್ಲಿ ಯಾರ ಸ್ವಾಟ್ ಹೇಳಿಕೆ ದ್ಯಾಮ ಊರಾಕತ್ತಾಳಲ್ಲ, ಬರ್ಲಿ ತಡೀಕಿನ ಕೇಳಿದ್ರೆ ಗೊತ್ತಾಕತ್ತೆ.
ಏನ ಟಳ ಟಳ ಹೊಳಿತವ ಗಲ, ನನ್ನ ಹುಡುಗ್ಯಾರ ನಿನ್ನ ಮುಂದ ಪೇಲ. ಏನ ಟಳ ಟಳ ಹೊಳಿತವ ಗಲ, ನನ್ನ ಹುಡುಗ್ಯಾರ ನಿನ್ನ ಮುಂದ ಪೇಲ. ಕಣ್ಣಿಗೆ ಹಾಕಿದೆ ಗಾಗಲ, ನಿನ್ನ ನೋಡಿ ಯಾಕೆ ಪಾಗಲ. ಕಣ್ಣಿಗೆ ಹಾಕಿದೆ ಗಾಗಲ, ನಿನ್ನ ನೋಡಿ ಯಾಕೆ ಪಾಗಲ. ಏನ ಟಳ ಟಳ, ಏನ ಟಳ ಟಳ, ಏನ ಟಳ ಟಳ ಹೊಳಿತವ ಗಲ, ನನ್ನ ಹುಡುಗ್ಯಾರ ನಿನ್ನ ಮುಂದ ಪೇಲ.
ಯಪ್ಪಾ ಏನ್ ಹೆಂಗ್ ಸರೋಮರ ಕಣ್ಣಿಗನ್ ಕಾಣ್ತಾವ ಇಲ್ಲಿ ಇವಕ್ಕ. ಆಧಾರ್ ಕಾರ್ಡ್ ಚಲೋದಾಗಿಂದ ಒಟ್ಟ ಕಣ್ಣ ಕಾಣುವಲ್ಲ ಇವಕ್ಕ.
ಲೇ, ನಿನ್ನ ಹೋಗದ್ ಹುಗ್ಗಿ ಉಣ್ಲಿ, ನಿಂಗ್ ಬರ್ಬಾರ್ದ್ ಬಂದ್ ಹೋಗ್ಲಿ, ನಿನ್ನ ಕಿವ್ಯಾಗ ಚಿಮ್ನೇನಿ ಹಾಕ್ಲಿ, ನಿನ್ನ ಮೂಗ್ನ್ಯಾಗ ಹಸಿ ಮೆಣಸಿಗೆ ತುರುಕ್ಲಿ, ನಿನ್ ಚಡ್ಡ್ಯಾಗ ಕಪ್ಪಿ ಬೀಟ್ಲಿ.
ಆ ಚಡ್ಡ ಕಪ್ಪೆ ಸತ್ತ ಒಕ್ಕತ್ತೆ ಅದು.
ಹ್ಞೂ, ಯಾಕೇನಾಯ್ತ?
ಕಾಳಿಂಗ ಸರ್ಪ ತಡೆದಿಲ್ಲ, ಅದು ತಡಿತೈತೆ ನಮ್ಮ ಕೈಯಾಗ.
ಯಾಕೇನಾಯ್ತ?
ಮೊದಲ ಹೀಟ್ ನನ್ನ ಮಕ್ಕಳು ನಾವು, ನಮ್ಮ ಹೀಟಿಗೆ ಕಪ್ಪಿ ಕಬಾಬಾಗಿ ಹೊಕ್ಕತ್ತೆ ಅದು.
ಹ್ಮ್ ಆ
ನೀ ಯಾರು? ಯಾಕ ಕಂಡಿ ಇಲ್ಲ ಗಂಡಸರನ್ನ?
ನೀ ಯಾವ್ಲೇ ನೋಡಿ ಇಲ್ಲ ಹೆಣ್ಮಕ್ಳನ್ನ?
ಆ ನಿಮ್ಮ ಅಪ್ಪ ನಿಮ್ಮ ಇದನ್ನ ಕಲ್ಸ್ಯಾರನ?
ನಿನಗಿದ್ದ ಕಲ್ಸ್ಯಾರನ?
ಸಿಕ್ ಸಿಕ್ಕ ಅವ್ನ್ ತೆಕ್ಕಿ ಬಡದ ಕಲ್ಲ ಕಡೆ ಗೊತ್ತಾಗತ್ತಿಲ್ಲ.
ಥೂ ನೀನ ಯಾವ ರಸಿಕ ನಡೆ.
ಏನ್ ನಾನು ರಸಿಕ, ನೀನು ಅರಸಿಕೆ.
ನಿನ್ನ ನೋಡ ಸರಿ ಹೇಳ್ತೀನ ಸುಮ್ನ.
ಏ ಹೋಗ,
ಏ ಏನೋ ಬಂದವ ಏನೋ ನೋಡ್ಲೆ ಹೋಗ,
ಆಗ ಏನೋ ಬಂದಕ್ಕಿಗೆ ಏನೋ ಕಾಣಿಲ್ಲ ಅಂತ ಹೋಗ.
ಸೋಮಟ್ಟ ಹೋಗ.
ಯಾರ ಹೆಚ್ಚಿಗೆ ಮಾತಾಡಕತ್ತಾಳ? ಯಾವಕಿ ನೀ?
ಏನ ಯಾವಳೆ ನೀನು?
ಯಾವಕ್ಕೆ?
ಯಾವಳೆ ನೀನು?
ಕಸ್ಕೋಬೇಡ್ರಿ. ನಿನ್ ತಗೊಂಬಂದಿನ ಅಂಡ್ರವೇರ್ ಪಟ್ನ ಕಿತ್ಕೊಂಡ್ರಿ ಏನ್ ಮಾಡ್ಲಿಲ್ಲ ನಾನು? ಏನ್ ಏನ್ ಯಾಕೆ ಯಾಕೆ ನಿಮ್ಮ ಕಣ್ಣು ಕಾಣ್ತಾವಿಲ್ಲ?
ಹೋಗಿ ಏನ್ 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 ಏನಿಂದ?
ನೀವು ಹಾದ್ರೇನ?
ಆ
ಆ ಮೊದ್ಲ ಗೊತ್ತಾಗ್ಬೇಕಿಲ್ರಿ.
ಯಾಕ
ಬರ್ರಿ, ಇನ್ನೊಮ್ಮೆ ಹಾಯ್ರಿ, ಮತ್ತೊಮ್ಮೆ ಹಾಯ್ರಿ, ಬರ್ರಿ.
ಹೈಲ ಬಾ ಬಾ ಬಾ.
ಯಾಕ ತೀರ ಈ ನಮನಿ ಬರಿಗೆಡದ ಒಲ್ಲಿದ್ರ ಅಂಬ್ರಿಕೊಳಕ್ ಬರ್ತೀರಲ್ರಿ.
ಯಾಕೇನಾಯ್ತ?
ಬಾ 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 ಅಂದ್ರೆ ಏನು ಐತಲ್ಲ ಇತಿ ಮಿತಿ ಅದಕ್ಕ. ಆ ಕಂಡಿನಿ ಸ್ಮಾರ್ಟ್ ಹುಡುಗ ಬಿಟ್ಟಳ ಮತ್ತೆ.
ಆ ಹೌದ.
ಆ ಯವ್ವ ಇಪ್ಪತ್ತೆಂಟು ವರ್ಷ ಆತ್ ಶೀಲ ಕಾಪಾಡ್ಕೊಳಕತ್, ನಾನು ಯಾರಿಗೆ ಕೊಟ್ಟಿಲ್ಲ ನೀ ಶೀಲ.
ಅಯ್ಯ, ಕೊಟ್ಟಿರಕ್ಕಿಲ್ಲ ನೀನು ಸೀಲನ.
ಹಾ ಕೊಟ್ಟಿರಕ್ಕಿಲ್ಲ. ಆದ್ರೆ ಹಾಯದ್ ಹಾದ್ರಿ, ಬಾಳ ಮೆತ್ತಗ ಹಾದ್ರಿ.
ಹಾ, ಹೈದ್ರೊಳಗು ಮೆತ್ತಗೈತೆ.
ಹ್ಞೂನ್ರಿ, ಗಾದಿ ಮ್ಯಾಗ ಮಕ್ಕೊಂಡಾಗ ಆತು.
ಅಬ್ಬಬ್ಬಬ್ಬ, ಹೈದ್ರೊಳಗೆ ಇಷ್ಟು ಮೆತ್ತಗೈತೆ ಅಂದ್ರ
ಹ್ಞೂ
ಬಾ ಕುತ್ಕೋ ಬಾ, ಖಾಲಿ ಐತಿ.
ಯಾಕ್ರಿ
ಎಟ್ಟರ ಬರ್ಗೆಟ್ಟು ನನ್ನ ಬಾಯಾಗ ಮಣ್ಣು ಹಾಕ್ಲಿ.
ಮತ್ ನೀವ ಬಾ ಬಾ ಅಂದಾಗ ನಾ ಹತ್ಬಾರ್ದನ್ರಿ ಅಲ್ಲಿ? ಹಂಗ ಮಾಡ್ಬೇಡ್ರಿ.
ಎಷ್ಟು ಬಂಡಿಗೆಟ್ಟಿ.
ತಾಯಿ ಸತ್ ಕೂಸೈತ್ರಿ,
ಹಾ
ಬಗಲ ಕುಂದ್ರಸ್ಕೊಂಡು ಹಾಲು ಕುಡ್ಸಿರಿ ನಾ ಒಲ್ಲೆ ಅಂತಿದ್ನೆ. ಹಂಗಲ್ರಿ, ತೂ ಎಲ್ಲಾರು ನನ್ನ ಮಾತಾ ಡಬಲ್ ಮೀನಿಂಗ್ ಅಂತ ತಿಳ್ಕೊಂಡ್ಬಿಡ್ತಾರ. ಅದ ಸಮಸ್ಯೆ ಆಗೈತಿ ನನಗೆ. ಬಗಲ ಕುಂದ್ರಸ್ರಿ, ಮನ್ಯಾಗ ಹಾಲು ಕಾಯ್ಸ್ರಿ, ಕುಡಿಸ್ರಿ. ಏನ್ ಮಾಡ್ಬೇಕ್ರಿ, ನಮ್ಮವ್ವ ಹಡದ್ಲು ಸತ್ತೋದ್ಲು, ಹಾಲ ಕೂಡ್ಲಿಲ್ಲ.
ಬಾ, ಕ್ವಾನಿನು ಕೆಂಪು ಹಾಲ್ದ ಕುಡಿಯಾಕತ್ತ ಬಾ.
ಗಿಣದಲ್ಲ?
ಕೆಂಪು ಹಾಲ ಕ್ವಾನಿನು
ಹ್ಞೂನ್ರಿ, ನಮ್ಮಲ್ಲಿ ಗಿಣ್ಣ ಅಂತಾರ್ರಿ ಅದಕ್ಕೆ, ಗಿಣ್ಣದಲ್ಲ ಅಂತಾರ್ರಿ.
ಕ್ವಾನಿನು.
ಕ್ವಾಣದ ಒಲ್ಲೆ ಕಪ್ಪಾಗೈತ್ ನನಗ, ಉಸುರ ಬರಲ್ಲ.
ಆ
ಯವ್ವ
ಯಾಕ
ಏನು ಸೊಂಟ ಯವ್ವ ನಿನ್ನ ಸೊಂಟ,
ಯಾಕೇನಾಯ್ತ?
ಅವನು ಬಳಕೋ ಬಳ್ಳೆಗೆತ್ತಿ.
ಸೊಂಟನ ಬಳ್ಕೊಬಳ್ಳ್ಯ ಹೆಂಗಿರ್ತಾವ್?
ಕೆಲವೊಂದಿರ್ತಾವ ಬ್ಯಾರಲ್ ನುಂಗದಾಗಿರ್ತಾವ. ಅವ ಗಂಡ ಕರಿಬೇಕು, ಓಮಿನಿ ಕಾರ್ ಒಳದಾಗತ್ತೆ. ಹಿಂಗ ಏನು ಬೇಕ್ರಿ ಈಕಿ ಏನ್ ಬೇಕಂದ್ರ ಗಂಡ ಕಲದಿಗೆ ಮುಟ್ಟು ಹೊಳೆ ಬಂದಿರ್ತಾನವ. ತೂ ಇದು ಯಾವ್ದು ನಿಡಗುಂದಿ ಮುಟ್ಟು, ಊರ ಹೆಸರು ನೆನಪಾಗ, ಊರ ಹೆಸರು ನೆನಪಾಗೋಲು.
ಥೂ, ಎಲ್ಲಿ ಹೋದೇವ ನೀನು ಲೋಕಾಪುರ? ಹಾ, ಕಲಾದಿಗಳ
ಇದು ಗದನಕೆರೆ ಕ್ರಾಸ್ ಮುಟ್ಟು ಹೊಳೆ ಬಂದಿರ್ತಾನೆ.
ಎಷ್ಟು ಕಬ್ರಿಗೆಟ್ಟೆಲ್ಲಿ ಹೊಂಟಿ?
ಕಬರದೆಪ್ಪನ ಬಿಡ್ರಿ.
ಹ್ಮ್, ಹೌದಾ?
ನೋಡ್ರಿ, ನಾನು ಈ ಊರಿಗೆ ಹೊಸಬ, ಮನೆ ಹುಡುಕಾಡ್ಕೊಂತ ಈ ಊರಿಗೆ ಬಂದೇನ್ರಿ, ಒಂದು ಮನೆ ಸಿಗುವಲ್ವು.
ಆ ಹಿಂಗ ಹೋದ್ರ ಮನೆ ಸಿಗ್ತಾವ? ಹೋಗ್ಬೇಕು, ಗಲ್ಲಿ ಗಲ್ಲಿ ಹುಡುಕಾಡ್ಬೇಕು, ಓಣಿ ಹುಡುಕಾಡ್ಬೇಕು, ಯಾವ್ದು ಬಚ್ಚಲ್ ಮರು ಮನೆಗೆ ಇರ್ತಾವ, ಮನೆ ಮಾತ್ರ ಖಾಲಿ ಇರ್ತೈತಿ.
ಎಲ್ಲಾ ಬಚ್ಚಲ್ ಮನೆ ಹಣಿಕೆ ಹಾಕಿದ್ನಿರಿ.
ಹಾ,
ಅಲ್ಲವ ಯವ್ವ, ನೋಡಕ್ಕಾಗವಲ್ದ ಅವನ್ನ.
ಯಾಕ ಏನಾಯ್ತಾ?
ಪಾಚಗಟ್ಟಿ ಹಸಿರಿಟ್ಟು ಹೋಗ್ಯಾವು. ಕಡಿಗೆ ಬಚ್ಚಲ್ ಪೈಪ್ನ ಕೈ ಹಾಕಿ ನೋಡಿದೆ, ಏನೋ ಜುಬ್ರು ಜುಬ್ರ ಗುಂಜ್ ಗುಂಜ್ ಬಂದಾಗ ಅದು ಅಲ್ಲೇ ಬಿಟ್ಟೆ, ಸುಮ್ ಬಂದು ಬಿಟ್ರಿ.
ಛೀ. ಹಾ,
ನೋಡ್ರಿ, ಇನ್ನ ನಾತ್ ಹೋಗುವಲ್ಲ.
ಜಿಟ್ಟಿ ಜಿಟ್ಟಿ ಮಳ್ಯಾಗ ಪಿಚಿ ಪಿಚಿ ರಾಡಿ ಅದಾವ ಇರ್ಕಿಲ್ಲ,
ರಾಡಿದಲ್ರಿ ಇದು.
ಮತ್ತೆ ಎದರದ್ರಿ.
ಈ ವಾಟರ್ ಸರ್ವಿಸಿಂಗ್ ಹಾಕವಲ್ರಿ ದಿನ ಇಟ್ಟಿಟ್ಟಕ್ಕೆ ಐದು ನಿಮಿಷಕ್ಕೊಮ್ಮೆ ಹತ್ತು ನಿಮಿಷಕ್ಕೊಮ್ಮೆ. ಯಾರೋ ಶುಗರ್ ಆದ ಪೇಷಂಟ್ ಇರ್ಬೇಕವ. ಅದೆಂತದ್ರಿ
ಮುಚ್ಚ.
ಮೂರು ದಿವಸ ಬರೀ ಚಮಚದ ಗುಂಡಿ ನನ್ನ ಕೈಯ ಯೂಸ್ ಮಾಡಿಲ್ಲ. ಆ ನಮ್ಮನೆ ಹೊಲಸ ಕಡಿಗೂ ಅಡ್ಡಾಡಿದಿರಿ.
ಹಾ, ಯಾವುದು?
ಒಂದು ಮನೆ ಸಿಕ್ತು. ಇಲ್ಲಿಂದ ಎಂಟನೇ ವಾರ್ಡು, ನಾಲ್ಕನೇ ಕ್ರಾಸು, ಐದನೇ ಮನಿ.
ಆ
ಹೌದ್ರಿ, ಎಲ್ಲರೂ ಮನಿ ಬಾಡಿಗೆ ಇದ್ರ ಏನು ಬೋರ್ಡ್ ಹಾಕ್ತಾರ?
ಮನೆಯನ್ನು ಬಾಡಿಗೆ ಕೊಡೋದಿದೆ ಅಂತ ಹಾಕ್ತಾರ.
ಇವ ಬ್ಯಾರೆ ಹಾಕ್ಯಾನ್ರಿ.
ಏನಂತ ಹಾಕಿದ?
ಇಲ್ಲಿ ಮಗಳನ್ನು ಬಾಡಿಗೆ ಕೊಡುವುದಿದೆ ಅಂತ ಹಾಕ್ಯಾನವ.
ಹಾ,
ಇನ್ನು ಮಗಳನ್ನ ಬಾಡಿಗೆ ಕೊಡ್ಬೇಕಾದ್ರೆ ಎಷ್ಟು ಮಿಕ್ಕಿದ ಹೆಂಗ್ ಸಿರ್ಬೇಕದು.
ಹೌದಲ್ಲ, ಗಣ ತಿಂಡ್ಯಾಕಿರ್ಬೇಕಾಕಿ.
ಹ್ಮ್
ಅಪ್ಪಗ ವಾಜ್ಯಗಳಂದ್ರೆ ಎಂತ ಬರ್ಗಿಟ್ಟಿರ್ಬೇಕಾಕಿ?
ಏನ ಅಂದ್ರಲ್ಲ,
ಗಣ ತಿಂಡ್ಯಾಕೆ ಆಕಿ, ಅಪ್ಪಗ ವಾಜ್ಯಗಳಾಕಿ.
ತಿಂಡಕ್ಕಿದ್ರು ವಿಚಾರ ಮಾಡ. ಅಪ್ಪಗೆ ಒಜ್ಜಾಗಿಲ್ರಿ, ಅಪ್ಪಕಿಗೆ ಒಜ್ಜಾಗ್ಯಾನ.
ಓ
ನೀವ ಯವ್ವ ನೋಡ ಯವ್ವ, ವಿಚಾರ ಮಾಡು, ವಿಚಾರ ಮಾಡ್ರಿ ನೀವು.
ಓ ಹೇಳಯ್ಯಪ್ಪ, ಏನಾಯ್ತ ಈಗನ? ಏನಂತ?
ಮತ್ತ ಮಗಳನ್ನ ದುಡಿಸಿ ತಿಂತಾನಂದ್ರೆ ಎಷ್ಟು ಬರ್ಗೆಟ್ರ ನನ್ನ ಮಗ ಇರ್ಬೇಕವ.
ಹೌದಲ್ಲ,
ಅದು ನಿಮ್ಮಪ್ಪನ ಹೆಸರು ಏನ್ರಿ?
ಯಾಕ ಈಗ ಬೇಕಾತ?
ಹಂಗಲ್ಲ ಹಂಗಲ್ರಿ, ನಿಮ್ಮಂತ ಮಗಳ ಹೆಂಗ್ ಸೃಷ್ಟಿ ಮಾಡಿದ್ ನೋಡ್ರಿ ಅವ. ನೀವು ಅದ್ರಿ, ಇವ ಮಗಳನ್ನ ಬಾಡಿಗೆ ಕೊಟ್ರೆ ಹೆಂಗೈತ್ರಿ?
ಹ್ಮ್, ಹೌದಪ್ಪ,
ಅಲ್ರಿ, ಪ್ರಪಂಚದಾಗ ನಾನು ಪೆಂಡಲ್ ಬಾಡಿಗೆ ಕೊಡೋದು ನೋಡೀನಿ, ಸೌಂಡ್ ಸಿಸ್ಟಮ್ ಬಾಡಿಗೆ ಕೊಡೋದು ನೋಡೀನಿ.
ಹೌದು ಹೌದು.
ಈ ಮಗಳನ್ನ ಬಾಡಿಗೆ ಕೊಡ್ಬೇಕಾರ ಏನ್ ನಿಮಿಷಕ್ಕೆ ಕೊಡ್ತಾನು, ವರ್ಷಕ್ಕೆ ಕೊಡ್ತಾನು, ತಾಸಿಗೆ ಕೊಡ್ತಾನು, ಸೆಕೆಂಡಿಗೆ ಕೊಡ್ತಾನು, ಏನ್ ಅತ್ತಾಗ ಒಮ್ಮೆ ಗಜಮಾ ತಗೊಂಡ ಹೋಗಂತಾನು?
ಆ ಆ ಹಾ,
ಬೇಕಲ್ರಿ, ಅಕ್ಕಿಗಾರ ತಿಳಿಬೇಕಿಲ್ರಿ ದ್ಯಾಮವ್ಗ.
ಹೌದಲ್ಲ, ಎಷ್ಟು ಬಂಡಿಗೆಟ್ಟಿರ್ಬೇಕ ಅದು ಹೆಂಗ್ಸ ಬೋಳಿ ಎಟ್ರ ಬರ್ಗೆಟ್ಟಿರ್ಬೇಕು ಹೆಂಗ್ಸದ.
ಅಯ್ಯೋ ಕೇ ಪಿಂಡ್ರಿ ಬೋಳದು ಅದನ್ನ ತಗೊಂಡಿರ್ಬೇಕು ಅಸೈಗೇಡಿ ಹ್ಞೂನ್ರಿ.
ಯಾವ ಮನೆಗೆ ಹೋದ್ರಿ
ಎಂಟನೇ ವಾರ್ಡು, ನಾಲ್ಕನೇ ಕ್ರಾಸು, ಐದನೇ ಮನಿ ಅಂತ ಹೇಳಿದ್ನಲ್ರಿ. ಯಾಕ್ರಿ? ಅಯ್ಯ, ಅಕ್ಕಿ ನೋಡ್ರಿ ನನ್ನ ಕೈಯಾಗ ಸಿಕ್ಕದ ಆಕಿನ್ನ ಉಪ್ಪಿಟ್ಟು ತಿನ್ನಿಸಿ ಚಾ ಕುಡಿಸಿ ಚಂಡಿಗೆ ಬಡ್ದು ಮತ್ತೆ ಮನೆ ಕರ್ಕೊಂಡ್ ಬರ್ತನ ಆಕಿನ್ನ. ನನಗೆ ಅಕ್ಕಿ ಬೇಕಕ್ಕಿ. ಆಕಿನ್ನ ಹೇಳ್ತೇನ್ರಿ ನಿಮಗ, ಡಿಸೈನ್ ಡಿಸೈನ್ ಆಗಿ. ಅಯ್ಯೋ
ರೀ?
ನನ್ನ ಕೈಯಾಗ ಸುಮ್ಮನೆ ನಿಮ್ಮ ಆಕೆ ವರ್ಣನೆ ಮಾಡ್ತೀನಿ ನಾನು.
ಮುಂದೇನು ಅನ್ಬೇಡ್ರಿ,
ಅಕ್ಕಿನ ಎಲ್ಲಿ ಒಯ್ಯಂಗಿಲ್ಲ ನಾನು, ಸೀದಾ ಮನೆ ಹಿತ್ತಲಕ್ಕೆ ಒಯ್ತೀನಿ ಆಕಿನ್ನ ಜಳಕ ಮಾಡಿಸಿ.
ಏನು ಅನ್ಬೇಡ್ರಿ. ಆ ಮನಿ ನಮ್ದರಿ, ನಾನ ರೀ ಅವನ ಮಗಳು, ಅವ ನಮ್ಮಪ್ಪ.
ಅವ
ಆದ್ರೆ ನಾಯನಟ್ ಬರ್ಗೆಟ್ಟಿಲ್ರಿ.
ಅಂದ್ರ ನಿಮ್ಮ ಅಕ್ಕದಳನ್ರಿ?
ಅಲ್ಲಿ ನಾ ಒಬ್ಬಾಕಿರಿ, ನಾ ಏನ್ ಪಿಂಡ್ರಿ ಅಲ್ರಿ, ಮ ಬೋಳಿನೂ ಅಲ್ರಿ.
ಮತ್ ನಿಮ್ಮ ತಂಗಿ ಬೋಳಿನೂ ಅಲ್ಲ
ನಾ ಏನ್ ನಮ್ಮ ಅಪ್ಪಗೇನು ವಾಜ್ಯ ಆಗಿಲ್ರಿ.
ನೋಡ್ರಿ. ವಿಚಾರ ಮಾಡ್ರಿ, ನೀವು ಅವನ್ ಹುಟ್ಟಕ್ ಸಾಧ್ಯನೇ ಇಲ್ಲ. ಬ್ಯಾ ಇಲ್ಲ ಅವ ಹಿಂಗದ ಹಿಂಗ ಇಂಥ ಪೀಸ್ ಹೆಂಗ್ ತೆಗ್ದವ ಅವ?
ನಾ ಮಗ್ಗಲ ಮನ್ಯಾಗ ಹುಟ್ಟಿಲ್ರಿ. ಅವರಿ ನಮ್ಮಪ್ಪ. ನಮ್ಮಪ್ಪನ ಕಣ್ಣು ಕಾಣಂಗಿಲ್ರಿ.
ಕರೆನ
ಅದಕ್ಕಾಗಿ ಶಾಸ್ಮಕ್ಕಲ್ದ ಉಲ್ಟಾ ಬರ್ದು ಬಿಟ್ಟಾನ.
ಬರ್ದನ್ರಿ.
ಬರ್ದಾನ ಯಾದ
ಇದು ಫೋನ್ ಫೋನ್ ಪೇ ನಂಬರ್ ಹೇಳ್ರಿ.
ಎದಕ್ಕ
ನಿಮಿಷಕ್ಕೆ ಎಷ್ಟು ನಿಮ್ಮದು, ತಾಸಿಗೆ ಎಷ್ಟು? ಸ್ಕ್ಯಾನರ್ ಐತೇನ್ರಿ? ಸ್ಕ್ಯಾನರ್ ಸ್ಕ್ಯಾನ್ ಮಾಡ್ತೀನಿ, ಪಟ್ನ ಹೇಳ್ರಿ, ಪಟ್ನ ದಯವಿಟ್ಟು.
ರೀ? ನಾ ಅಂತಕ್ಕೆಲ್ಲ
ನೀವಂತ ಕೆಲ ನಾ ಅಂತ ಓದೇನ್ರಿ?
ಅಲ್ಲ ರೀ, ನಮ್ಮ ಅಪ್ಪನ ಕಣ್ ಕಾಣಂಗಿಲ್ಲ ಹಂಗ ಬರ್ದಾನ.
ಹ್ಞೂ ಯಾವ್ದ್ರಿ? ಕಣ್ಣು ಕಾಣಂಗಿಲ್ಲ ಕರೆ, ಕಣ್ಣು ಕಾಣ್ಲಾರ್ದ ಇಂಥದ್ ಹುಟ್ಸ್ಯಾನಲ್ರಿ ಎಂಥ ಮಗ.
ಹ್ಞೂ
ಏ ರಸಿಕ್ರಿ ಅವ
ಇಲ್ರಿ, ಇದು ಜೆರಾಕ್ಸ್ ಕುಡೈತ್ರಿ.
ಜರ. ಓ ಹಿಂಗಾಗೈತೇನ್ರಿ ಇದ? ಅದಕ್ಕ ಯಾಡದ ನಿಮಗ.
ಏನವು?
ನೀವು ಒಳ್ಳೆ ಹುಟ್ಟಿರಿ, ಅವ ಭಾಳ ಕೆಟ್ಟ ನನ್ನ ಮಗ ಅದಾನ.
ಈಗೇನು ಮನಿ ಬೇಕಾ?
ಮನಿ ಬೇಕು
ನನ್ನ ಮನೆ ನಿಮ್ಗೆ ಕೊಡಿಸ್ತೀನಿ.
ಬ್ಯಾಡ್ರಿ.
ಈ ಈ ಫೋನ್ ತೆಗೀರಿ, ಇದನ್ನು ಸ್ಕ್ಯಾನರ್.
ಸ್ಕ್ಯಾನರ್ ಸ್ಕ್ಯಾನರ್ ಸಿಕ್ಕರು ಬ್ಯಾಡ್ರಿ. ಏನು ಉಳ್ದತ್ರಿ ಇದ್ರಾಗ ನೋಡ್ರಾಗ? ಮುಗ್ದತ್, ಇಷ್ಟು ಸೆಂತಿ ಮುಗ್ದತ್ತಿ. ನಂದು ಮಿಕ್ಕಿ ಹೋಗ್ಬಿಡತ್ರಿ ನನಗ, ಮಿಕ್ಕಿ ಹೋಗಿಬಿಟ್ಟತ್ ನನಗ.
ಹೌದು ಬಿಡ್ರಿ, ಸ್ಕ್ಯಾನರ್ ಕೊಟ್ರೆ ಏನು ಉಳ್ದೈತಿ?
ಕಿವರ ಇಲ್ಲ, ಕೋಲ್ಡ್ ಐತ್ರಿ.
ಎಲ್ಲ ಬಾಚ್ಕೊಂಡು ಬಳದಂಗ ಆಗೈತಿ ಅಲ್ಲೋ.
ಐವತ್ತೆಂಟು ಮೂವತ್ತೆರಡು ಮೂವತ್ತ್ಮೂರು ನನ್ನ ಕೋಲ್ಡ್ ನೋಡ್ರಿ ಯಾವಾಗ ರೀ.
ಬೇಡ, ಒಟ್ಟು ನಿನಗೆ ಮನಿ ಬೇಕು.
ಅದು ದಯವಿಟ್ಟು ಕಾಲ್ ಬೀಳ್ತೀನಿ, ಒಂದು ಮನೆ ಕೊಡಿಸಿ ಪುಣ್ಯ ಕಟ್ಟಿಕೋರಿ.
ನೀವೇನು ಕಾಳಜಿ ಮಾಡಕ್ ಹೋಗ್ಬೇಡ್ರಿ, ನಮ್ಮ ಮನಿ ನಿಮ್ಗೆ ಕೊಡಿಸ್ತೀನಿ, ನಮ್ಮ ಅಪ್ಪಗೆ ಹೇಳಿ.
ಹಾ ಕೊಡ್ಸ್ರಿ.
ಅಂದಂಗ ನೀವೇನು ಕೆಲಸ ಮಾಡ್ತೀರಿ?
ನನ್
ಆದರೆ ಸಿಕ್ಕ ಸಿಕ್ಕ ಹುಡುಗಿಯರನ್ನ ಪಟಾಯಿಸೋದ್ರಲ್ಲಿ ಈತ ಪಂಟರ್, ರಸಿಕರ ರಾಜ.
ಮರ್ಯಾದೆ ಕಳ್ಯಾಕ ಒಂದ್ ನಂಬರ್ ಅಲ್ಲ ನೀನು. ಏನು ಹೇಳಿ ಮರ, ಉದ್ಯೋಗ ಗೊತ್ತಿಲ್ಲ ನಮಗೆ. ಅವು ಮಂದಿ ಮಾಡಿ ಹಾಕಿ ತಿನ್ನೋದು ಇದು. ನಾ ಅದ ಇದದೇನ್ರಿ ಇದು ಹೆಂಗ್ರಿ?
ಯಾವ್ದದ್ರಿ? ಏನು ಸ್ಪ್ರಿಂಗ್ ರೀ?
ಸೀಸ್ ಕಡ್ಡಿ ಕೆತ್ತಾರಲ್ರಿ, ಅವ್ರಿಗೆ ಏನಂತಾರ್ರಿ?
ಏನದು?
ಇದು ನಾನು ಅಂಗನವಾಡಿ ಮಾಸ್ತರ್ ಅದೇನ್ರಿ.
ಯಾವ ಮಾಸ್ತರ?
ಯಾವ
ಇನ್ನೊಂದ್ ಸ್ವಲ್ಪ ಎತ್ತ, ಇನ್ನೊಂದ್ ಸ್ವಲ್ಪ ಎತ್ತ, ಇನ್ನೊಂದ್ ಸ್ವಲ್ಪ ಎತ್ತ.
ಬಾ, ಈ ಕೆಟ್ಟ ನರಕದಲ್ಲಿ ಒಂದು ಒಳ್ಳೆ ಸ್ವರ್ಗ ತೋರಿಸ್ತೀನಿ ಬಾ.
ಏನ ನೀನ ಮೈನಾಗ ಹರ್ತಿಲ್ಲ ಬಂದು ಮಾಸ್ತರ್ನ ಕಂಡು ಗಿಡ್ಡಿ ಇಲ್ಲ ಹಂಗಲ್ರಿ ಅಂದ್ರೆ ಹೆಂಗ?
ಹಂಗಲ್ರಿ, ನನ್ ನನ್ನ ಜೀವನದಾಗ ನನ್ನ ಮಾಸ್ತರ್ ನೀವು ನೋಡೇ ಇಲ್ಲ.
ಅದಕ್ಕ ನಿಮ್ಮ ಅಪ್ಪ ಅವ ಬರ್ದಾನ ಮಗಳನ್ನು ಬಾಡಿಗೆ ಕೊಡೋದಿದೆ ಅಂತೇಳಿ. ಈಗ ನೋಡಿದ್ರಲ್ಲ ಮಾಸ್ತರ್ನ, ಮತ್ತೆ ಇವ್ರು ದಿನ ನೋಡ್ತಿಯಲ್ಲ ಯಾವ ಕಾಣುವಲ್ರ.
ನೋಡಿನ್ರಿ. ನಾವೇನ್ ಮಾಡ್ತೀವಿ ಅಲ್ಲೇ, ನಾವು ಹತ್ರ ಬ್ಯಾರೆ ಬೇಕಾಗ್ಯಾವ. ಹಂಗಲ್ರಿ, ನೀವು ಮಾಸ್ತರ್ ಅಂದ್ರಲ್ಲ, ಏನು ಮುದುಕರು ಕಲಿಸ್ತಿರೋ, ಏನು ಹುಡುಗರು ಕಲಿಸ್ತಿರೋ, ಏನು ಅಂಟಿಗಳು ಕಲಿಸ್ತಿರೋ, ದೊಡ್ಡವ್ರು ಕಲಿಸ್ತಿರೋ, ಸಣ್ಣವ್ರು ಕಲಿಸ್ತಿರೋ?
ಆ್ಯಕ್ಚುಲಿ I means ಇನ್ನು ಮೊದ್ಲು ಮುದುಕೇರಿ ಕಲಿಸಿದ್ದೆ.
ಹೌದಾ?
ಅವು ಕಳೆ ತೆಗಿಯಕತ್ತು, ತಮ್ಮ ಕೆಲ್ಸಕ್ಕೆ ತಾವು ಹೋದವು.
ಹಾ
ಆಮೇಲೆ ಆಂಟಿಗಳು ಕಲಸಕತ್ತೆ.
ಹೌದಾ?
ಆಂಟಿಗಳಿಗೆ ಹೆಂಗಂದ್ರೆ ನಮ್ಮದು ಆರು ಗಂಟೆಯಿಂದ ಎಂಟು ಗಂಟೆ ತನಕ ಅವ್ರಿಗೆ ರೀ.
ಹಾ
ಅಂಕಲ್ಗಳು ಸಿಕ್ಕಳೆ ಹೋಗ್ಬಿಡೋದು ಅವರು.
ಹಾ
ಐದ್ನೂರು ರೂಪಾಯಿ ಕಲ್ ಕಲ್ಸಾಕ್ರಿ
ಐದ್ನೂರು ರೂಪಾಯಿ ಎದಕ್ಕಿದು? ಹಿಂಗನೋ ಮರೆಯ.
ಹೋಗಿಬಿಡ್ತಿದ್ರು.
ಹಾಂ ಹ್ಞೂ
ಇನ್ನು ಹುಡುಗರಿಗೆ ಕಲಿಸೀನ್ರಿ. ನನ್ನ ಕಡೆ ಕಲ್ತು ಹುಡುಗರು ಎಲ್ಲಾರು ಎಂತ ದೊಡ್ಡ ದೊಡ್ಡ ನೌಕರಿಗೆ ಅದಾರ ಗೊತ್ತಾ ನಿಮ್ಗೆ?
ಎಲ್ಲೆಲ್ಲಿದಾರ?
ಎಲ್ಲಿ ಅದಾರ?
ಹ್ಞೂ
ಗದ್ದನಕೆರೆ ಕ್ರಾಸ್ನ್ಯಾಗ ಎಗ್ರೆಸ್ ಅಂಗಡಿ ಅದಾವಲ್ಲ, ನನ್ನ ಕಡೆ ಕಲ್ತಾರ ನೋಡ್ರಿ ಅವು.
ಕಾಲ್ ಮಾಡಿ ತೊಗೊಂಬಡಿತಾರ ಅವ್ರು.
ಆಮೇಲೆ ಅದು ಬಿಡ್ರಿ, ಇಲ್ಲೇ ಹಿಂದ ಐತ್ ನೋಡ್ರಿ ಮಂದಿ ಭಯ ಅಂತ.
ಮತ್ತು ಹಾಂ ಓ ಎಗ್ ರೈಸ್ ಅಂಗಡಿ.
ಹಾ, ಆ ಮೀನ ಫ್ರೈ ಫ್ರೈ ಮಾಡೋದು ಕಲ್ಸಿದ್ ನಾನ ರೀ.
ಹಾಂ ಹಾಂ
ಅರವತ್ತು ರೂಪಾಯಿ ತಗೋ ಈಗ ಹೋಗಿ ಅರವತ್ತು ರೂಪಾಯಿ ತಗೊಂಡ್ರ ಉಪ್ಪಿಲ್ಲ ಕಾರಿಲ್ಲ ಅಂದ್ರೆ ಆದ್ರೂ ಆಗೈತಿ.
ಅವ್ ಬಂದು ನಿನ್ನ ಬೂಟ್ ಬೂಟ್ಲೆ ಬಡಿತಾನ.
ನಾಲಿಗೆ ಸುಟ್ಟು ಎರಡು ಬಾಲ್ಡ್ಯಾಗ ಭಾರಿ ಇದ್ದವ್ರಿ, ಮಸ್ತ್ ಇದ್ವು ಇಟ್ಟಿಟ ಇಟ್ಟಿಟ.
ಅದು ಹೋಗ್ಬಿಡ್ರಿ, ಎತ್ತೆತ್ತಕ್ಕೆ ಹೋಗ್ಯಾರಿಲ್ಲ.
ಹ್ಞೂ ಮತ್ತೆ ಅಯ್ಯೋ ಎತ್ ಎತ್ತರಕ್ಕ ಮ್ಯಾಗ ಹೋಗಿ ಅಣಿಗೆ ಹಾಕಿದ್ರೆ ಬುಡಕ್ ವಾಂತಿ ಬರ್ಬೇಕು, ಅಲ್ಲಿ ತನಕ ಹೋಗ್ಯಾರ.
ನಾನು ಕಲಿಬೇಕನ್ನೋ ಆಸೆ ಇತ್ತು, ಆದ್ರೆ ಏನು ಮಾಡೋದು, ಕಲಿ ವಯಸ್ಸಿನಾಗ ಕಲ್ತಿಲ್ಲ.
ಹ್ಞೂ ರೀ.
ಈ ಕಲಿತ್ ನಾನೇನು ಮಾಡ್ಲಿ ಅಂತ.
ಅದಕ್ಕೆ ನಿಮ್ಗೆ ಬುದ್ಧಿ ಇಲ್ಲ ಅನ್ನೋದು.
ಯಾಕ?
ವಯಸ್ಸು ಹಂಗ್ರಿ.
ಹಾಂ
ಕಲಿಯ ಎಲ್ಲಾರು ವರ್ಷ ಪೂರ್ತಿ ಕಲಿತಾರ್ರಿ, ಕಲಿಯಾಕ ಬರೇ ಮೂರ ತಿಂಗಳ.
ಹಾಂ ಮೂರು ತಿಂಗಳ ಮತ್ತ
ಹ್ಞೂ ರೀ, ಚಳಿಗಾಲ ತಂಡ್ಯಾಗ ಕಲಿಬೇಕ್ರಿ, ಅವಾಗ ಮುಂದೆ ಬರ್ತಾನ ಮನುಷ್ಯ.
ಹಾಂ ಎಷ್ಟರ ಬರ್ತಾರ?
ಮೂರು ತಿಂಗಳದಾಗ.
ಒಬ್ಬೊಬ್ರು ಒಂದೂವರೆ ತಿಂಗಳಂತಾರ.
ಛೀ, ಹೈಬ್ರಿಡ್ ಅವು
ನಿಮ್ದು?
ಜವಾರ್ರಿ.
ಓ, ಸ್ಕ್ಯಾನಿ ಮ್ಯಾಗ ಡಿಪೆಂಟ್.
ಸ್ಕ್ಯಾನಿಂಗ್ ಇಲ್ರಿ ನಮ್ಮದು. ನಮ್ಮದು ಡಯಾಗ್ನೋಸ್ಟಿಕ್ ಲ್ಯಾಬೋರೇಟರಿ ಐತ್ರಿ. ರಕ್ತ ರಕ್ತದ ಮ್ಯಾಗ ಹೇಳ್ತೀವಿ ನಾವು, ಇಷ್ಟ್ರಾಗ ಐತ್ ನೋಡಿದ ಅಂತೇಳಿ.
ಆದ್ರೂ ಹಿಂದೊಬ್ಬ ಕಲ್ಸಾಕತ್ತಿದ್ರಿ ಸಾಲಿ
ಏನಂತ್ರಿ ಹಿಂದ್ ಕಲಿಸಿರ, ಹಿಂದ್ ಕಲಿ ಹಿಂದ್ ಹ್ಞೂನ್ರಿ ಹೇಳ್ರಿ. ಅಯ್ಯಯ್ಯ
ಅಲ್ಲ, ಆಗೊಮ್ಮೆ ಹಿಂದಕ್ಕೊಮ್ಮೆ ಕಲ್ತಿದ್ದೆ ಸಾಲಿ.
ಹಿಂದ್ಕೊಮ್ಮೆ ಕಲ್ಸಕ್ ಹೋಗಿದ್ರಿ, ಏನಂದವ
ಹ್ಞೂ, ಆದ್ರೂ ಮೂರು ತಿಂಗಳು ಮುಂದೆ ತರ್ಲಿಲ್ಲವ.
ಒತ್ತಾರಿಲ್ಲ
ಏನೂ ಇಲ್ಲ,
ಮುದುಕ ಇದ್ನ ಹುಡುಗ ಇದ್ನರಿ ಅವ.
ಹುಡುಗಿದ್ದ. ಆದ್ರ
ಅಂದ್ರ ನೀವು ಅವಂಗ ಹೊಂದಿಕೊಂಡಿಲ್ಲ,
ಇಲ್ಲ, ಅವನ ಪೆಣ್ಣಿನೊಳಗ ಮಸಿ ಖಾಲಿ ಆಗಿತ್ತು.
ಅದಕ್ಕ ಹೇಳಿಲ್ಲ ನಾನು ರೀ. ನಾನು ಪೆನ್ ತರದ ಬಿಟ್ಬಿಟ್ಟಿನಿ.
ಮತ್ತೇನ್ ತರ್ತೀರಿ?
ಸೀಸ್ ಕಡ್ಡಿ ನಮ್ಮದು, ಯಾವಾಗ ಮಂಡಾಗತ್ತ ಕೆತ್ತದು ಬರೆಯೋದು, ಅದೇ ಮಾಡ್ಬೇಕ್ರಿ ಈಗಿನ ಕಾಲದಾಗ. ಪೆನ್ ಹಿಡಿಲ್ಲ ಯಾವ್ದೋ ಯಾವಾಗ ಎಲ್ಲಾರು ಬಿದ್ದು ಅದು ಸೋ ಇಲ್ಲಿ ಇಟ್ಕೊಂಡ್ರೆ ಸೋರಿರ್ತೈತೆ ಒಮ್ಮೆ ಮಸಿ ಅಂತ ತಗೊಂಡು ಏನ್ ಮಾಡನ್ರಿ ನಾವು, ಹೌದಲ್ರಿ?
ಭಾಳ ಅನುಭವ ಜಾಸ್ತಿ ಐತೆಪ್ಪ ನಿನಗೆ.
ಅನುಭವ ಅಯ್ಯಯ್ಯವ್ವ ಯಶಸ್ ಚೇಂಜ್ ಮಾಡಿ ನನಗ ಗೊತ್ತೈತೆ.
ಆಯ್ತಪ್ಪ, ಅಂದಂಗ ನಾಳೆ ಬರೋ ಮುಂದೆ ಪಾಟಿ ಪೆನ್ಸಿಲ್ ಪುಸ್ತಕ ಎಲ್ಲ ತರಲ್ಲ?
ಹ್ಮ್ ಒಟ್ಟ ತರಬೇಡ್ರಿ, ಅವು ಎದಕ್ಕೂ ಉಪಯೋಗ ಇಲ್ಲ.
ಯಾಕ?
ಒಂದ ಬುಕ್ಕ ತಗೊಂಬರ್ರಿ, ದಾಂಪತ್ಯ ಜೀವನದ ಸಮಸ್ಯೆಗಳು
ಯಾವುದು? ದಾಂಪತ್ಯ ಜೀವನದ ಅಮಾಸೆಗಳು ಅಮಾಸೆಗಳು ಅಮಾಸೆಗಳು.
ಸಮಸ್ಯೆಗಳು ಸಮಸ್ಯೆಗಳು ಇಲ್ಲ. ನಮ್ಮವನು ಬಾರೋತ್ ಹುಣ್ವಿ, ನಿಮ್ಮವನು ಹೋಳಿ ಹುಣಿವಿ. ಸಮಸ್ಯೆಗಳು ಬ್ಯಾಡ. ತರ್ತೇನ್ರಿ,
ಆಯ್ತು, ಎಷ್ಟು ಗಂಟೆಗೆ ಬರಬೇಕು?
ರಾತ್ರಿ ಒಂದೂವರೆಗೆ ಬರ್ರಿ.
ಬಾಡಪ್ಪ, ನಮ್ಮಪ್ಪ ಬೈತನ.
ನಾನು ಬರಿಗಟ್ಟಿ ನಿಮ್ಮ ಅಪ್ಪನ್ ತಗೊಂಡ ಬರ್ರಿ.
ನಿಮ್ಮವ್ವ ಖಾಲಿದಾಳನ?
ಕ ಹಾ ಅದಾಳ್ರಿ. ಕುಣ್ಯಾಗ ಹಾಕಿ ಮುಚ್ಚಿಟ್ಟಿನಿ, ಮಗ್ಗಲ್ ಒಂದು ಕುಣಿ ತೆಗ್ದೀನಿ, ನಿಮ್ಮ ಅಪ್ಪನ ಅದ್ರ ಕುಂದ್ರಸ್ತೀನಿ, ಇಬ್ರು ಕೂಡ ಲೂಡೋ ಆಡ್ಲಿ ಇಲ್ಲಿ. ಇಲ್ಲ ಜೂಪಿ ಡಾಟ್ ಕಾಮ್ನ್ಯಾಗ ಇವು ಬಂದವಲ್ಲ ಇಸ್ಪೀಟ್ ಆಡ್ಲಿ ಅವು. ಹಂಗ ಬರ್ಬೇಕಾರೆ ಒಂದು ಕೆಲಸ ಮಾಡ್ರಿ, ಒಂದು ಕೌದಿ ಕೌದಿ ದಿಂಬು ಎರಡು ಚಾಪಿ ತೊಗೊಂಬರ್ರಿ ತಂಡ್ಯಾಗ.
ಮತ್ತೇನ್ರಿ? ಹ್ಮ್ ಹ್ಮ್ ಅವೇ ಅದಕ್ಕ ಮತ್ತ ಸಾಲಲ್ಲ ಅದು?
ಮತ್ತೆ ಯಾವ್ದು ಸಾಲಿ ಅಲ್ಲದು, ಅದು ಸಾಲಿ ಪಡಸಾಲಿ ಸಾಲಿ ಪಡಸಾಲಿ.
ಮತ್ತೆ ಇದು ಅದು ಇದು ಇಟ್ಟೆಲ್ಲ ತಗೊಂಬಂದು ಕಾಟ ಗಾದಿ ತಾಳಿ ತರ್ತನಲ್ಲ, ಬೇಡ?
ಏ ಥೂ, ಅದೆಲ್ಲ ಫಸ್ಟ್ ನೈಟ್ ಆದ ಮ್ಯಾಗ ಇದು ಥೂ ಫಸ್ಟ್ ನೈಟ್ ಕಲ್ಸಿದ ಮ್ಯಾಗ ರೀ.
ಹಿಂಗ್ರಿ?
ಹ್ಞೂ ರೀ.
ಹಾಂ ಆಯ್ತು ಆಯ್ತ್ರಿ, ಹ್ಞೂ ಬರ್ತೀನಿ ಬರ್ತೀನಿ.
ಆಯ್ತಾಯ್ತು, ಬರ್ತೀರಿ?
ನಾಲ್ಕು ನನ್ನ ಗೆಳತಿಯರನ್ನ ಕರ್ಕೊಂಬರ್ತೀನಿ.
ಸತ್ತ ಹೊಕ್ಕೇನ್ ನಾನು.
ಯಾಕ?
ಯವ್ವ ಒಂದ ನೀಗ ಒಲ್ದು ನಾಲ್ಕು ನಾಲ್ಕು ಮಂದಿ ತಗೊಂಡು ಅವ್ರು ಎದಕ್ಕೆ ಬೇಕ್ರಿ ನಿಮ್ಗೆ? ನೀವು ಒಬ್ಬರ ಬಾ ಅಂತ ಹೇಳಿ ನಾನು.
ಹೌದಲ್ಲ, ನೀ ಯಾರ ಒಬ್ಬ ನೀವು ಕಾಲಿದ್ರಿ? ಇಲ್ಲ ನಡಿ.
शहनाइयों के सदा कह रही है, खुशी की मुबारक घड़ी आ गई है।
ಓ
सदी
ಆ
दूल्हे का सेहरा सुहाना लगता है, दूल्हे का सेहरा सुहाना लगता है, दुल्हन का तो दिल दीवाना लगता है, दुल्हन का तो दिल दीवाना लगता है। पल भर में कैसे बदलते ये रिश्ते, अब तो हर लगता है।
ಹೌದ,
दूल्हे का सेहरा सुहाना लगता है, दुल्हन का तो दिल दीवाना लगता है। धड़कन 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 मेरी धड़कन, धड़कन धड़कन दिल धड़कन, तू मेरी धड़कन। साक ए आंखें ए चेहरा,
ವಾವ್, ಐದು ರೂಪಾಯಿ ಆಯರಪ್ಪ ನಿನಗ.
ನನಗೆ ಐದ್ರದ್ದು ಬಂದಿಲ್ಲ. ಒಂದು ಪಾಲ್ಟಿಗೆ ಅಸಹ್ಯ ಮಾಡ್ದೈತಿ, ಯಾವಾಗಂತ ಗೊತ್ತಾಗವಲ್ದು. ಇವರು ಸುಮ್ಮನೆ ಅಲ್ಲೇ
ಆಯ್ತು, ನಾಲ್ಕು ಹುಡುಗಿಯರ್ ನೀನು ಬೇಡ, ಆಯ್ತು ಬಿಡು.
ನಾಲ್ಕು ಹುಡುಗಿಯರು ಬೇಡ, ನಾ ನಿಮಗೆ ಕಲಿಸ್ತೀನಿ, ನೀವು ನಾಲ್ಕು ಮಂದಿ ಕಲಿಸ್ರಿ.
ಹ್ಞೂ ಆಯ್ತು.
ಯಾಕಂದ್ರ ಹಾಂ
ನಿನ್ನಂತ ಮಾಸ್ತನ್ ಕಂಡ್ರ ನನಗೆ ಯಾಕೆ ಲವ್ ಮಾಡಿ ನಿನ್ನಂತ ಹುಡುಗನ ಯಾಕೆ ನಾನು ಮದುವೆ ಆಗ್ಬಾರ್ದು ಅನಿಸ್ತೈತಿ.
ಯಾಕ
ವಾವ್, ಏನ್ ಚಂದ ಅದೀಯೋ ನೀನು, ಏನ್ ಸ್ಟೈಲ್. ಬಗ್ ಬೇಡ, ಭಯ ಸುಮಾರು ನಾನು ಹಿಂದ ತಪ್ಪು ತಿಳ್ಕೊಂಡಿ.
ಹೆಣ್ಣಾಗಿದ್ರೆ ಗ್ಯಾರಂಟಿ ಮದುವೆ ಬೇಕಿದ್ದೆ.
ಒಟ್ಟು ಚಂದ ಅದಾರ
ಆಗಲಿಂದ ಅಬ್ಸರ್ವ್ ಮಾಡಕತ್ತೀನಿ, ಕಣ್ಣು ಭಾಳ ಚಂದ ಅದ.
ಸುತ್ತ ಹೋಗ ಬಳೆ
ಯಾಕ
ಗಂಡು ಗಂಡಸುರ
ತೋ ಗಂಡಸ್ರ ಆ ಹೆಣ್ಣಾಗಿದ್ರೆ ಅವನ್ನ ಮದುವೆ ಬೇಕಿದ್ದ ನಂದೆ ಮಾಮನ.
ಭಾಳ ಒಳ್ಳೆ ಹೋದನಪ್ಪ, ನಿನ್ನಂಗೇನಲ್ಲ.
ಗಿಣಿ ಮೂಗೈತ್ ನೋಡಿ, ಅಂದ್ರ ಮುತ್ತು ಕೊಡ್ಬೇಕಾರ ಮೂಗ್ ಅಡ್ಡ ಬರಲ್ಲ.
ಆಯ್ತು, ನಿನ್ನಂತ ಹುಡುಗನ ಯಾಕೆ ಲವ್ ಮಾಡಿ ಮದುವೆ ಆಗ್ಬಾರ್ದು ಅನಿಸ್ತೈತಿ.
ಏ ಈಗ ನನ್ ತೊಡಿ ಚಕ್ಕಡಿ.
ಹೊಡ್ ಜಡ್ಸ.
जीता था जिसके लिए जिसके लिए मरता था, एक ऐसी लड़की थी जिसे मैं प्यार करता था।
ವಾವ್, ये आंखें, ये चेहरा, ये नूर, कितने फुर्सत से बनाए होगा वो बनाने वाले ने। ये
ಹರಿತನ ಬಾರೆ ಪರತನ ಕರೆ ಹಿತಿ ಮಾಡಲು ಆಲ್ ಇಂಡಿಯಾ ಟೂರೆ ರಗಡ ಮಾಡಿ ನೀ ರೊಕ್ಕ ಬಂಗಾರೆ ಜೀವನ ಮಾಡೋನು ಹೈಪೆಲಿ ಜೋರೆ. ಹರಿತನ ಬಾರ ಪರತನ ಕಾರ ಹರಿತನ ಬಾರ ಪರತನ ಕಾರ ಗಿಟಿ ಮಾಡೋನು ಆಲ್ ಇಂಡಿಯಾ ಟೂರೆ ರಗಡ ಮಾಡಿ ನೀ ರೊಕ್ಕ ಬಂಗಾರ ಜೀವನ ಮಾಡೋದು ಹೈಪೆಲಿ ಜೋರೆ ರಗಡ ಮಾಡಿ ನೀ ರೊಕ್ಕ ಬಂಗಾರ ಜೀವನ ಮಾಡೋದು ಹೈಪೆಲಿ ಜೋರೆ. ಸತ್ರಿ ಹಾಕೋಣ ಗೌರಿ ಮುಸುಗ ನನ್ನ ಹತ್ತತಿ ನನ್ನ ಕಾಡಾಕ ಮಾವ ಕೀಲ ಕನಕ ಕೆಂಪಿ ತೌಸಿದೀನಿ ನನ್ನ ದಿಕ್ಕ ಹಿಡಿದಿಲ್ಲ ಬುಕ್ಕ ಹುಡುಗರ ಬದಕ ನನ್ನ ಬಾಳಿಗೆ ಆಗಿ ಬಾ ಬೆಳಕ ಹಿಡಿದಿಲ್ಲ ಬುಕ್ಕ ಹುಡುಗರ ಬದಕ ನನ್ನ ಬಾಳಿಗೆ ಆಗಿ ಬಾ ಬೆಳಕ ಕಿಟ್ಟಿ ಮಾಡಲು ಅಲಿಯ ಟೂರ ಜೀವನ ಮಾಡೋದು ಹೈಬೇಲಿ ಜೋರ ಕಿಟ್ಟಿ ಮಾಡೋದು ಅಲಿಯ ಟೂರ ಜೀವನ ಮಾಡೋದು ಹೈಬೇಲಿ ಜೋರ. ಲೈ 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 ಲೈ.
आगे चल.
ಏ ಹೋಗ, ಏ ಹೋಗೋ, ಏ ಸುಮ್ ಹೋಗ.
ಎದಕ್ಕೆ ಏನ ಸಿಂಬಳ ವರ್ಷ ಹೋಗದಾಗ ಮಾಡ್ತೀಯಲ್ಲ ನೀನು?
ನನ್ನ ಸೋದರ ಮಾವ ಬರ್ತಾನ.
ಉದ ಉದ ಉದ
ನಮ್ಮ ಮಾವ ಯಾರು ಗೊತ್ತಿಲ್ಲ, ಬಾಹುಬಲಿ,
ಸುಮ್ಮನೆ ದಮ್ಮ ತಪ್ಪು ಕುಣಿಸಿದೆಯಲ್ಲ, ಬಾಹುಬಲಿ ಎಲ್ಲ ಸೊಂಡಿ ಇಲ್ಲಿ ಇರ್ಬೇಕು ನೋಡು.
ನಮ್ಮ ವೀರ ಮದಕರಿ.
ನಮ್ಮ ಕೈಯಾಗ ಸಿಕ್ಕರೆ ಅಂಡ ಕರಿ.
ಸುಮ್ ಹೋಗೋ,
ಸುಮ್ಮ ಹೋಲೆ ಯಾಕ ನಾ ಹಿಂಗೆ ಹೊಕ್ಕೇನಿ ಹೊಕ್ಕನ್ಯಾಳ.
ಸುಮ್ ಹೋಗ, ಹೋಗೋ. ಏ ಹೋಗ, ಎಟ್ಟು ಕದ್ದಿಲಿ ಮಾಡ್ರು ಹೊಟ್ರಾಗ ಐತೆ ನಡೆ ಹೋಗ.
ಭಾಳ ಸಹಿ ಭಾಳ ಸಹಿ ಮಾಡಿ ಭಾಳ ಸಹಿ ಮಾಡಿದಿ.
ಏ ಹೋಗೋ, ಎಟ್ಟು ಮಂದಿ ನೋಡಿ ಹೋಗ.
ಹೋಗಿ ಎಲ್ಲಿ ಅಕ್ಕಿ ಅಂದ್ರೆ ನಾನು ಲಾಸ್ಟ್ನೇದ ಮನೆಗೆ.
ಏಸ್ ಮಂದಿನ ನೋಡಿ ಏಸ್ ಆಧಾರ್ ಕಾರ್ಡ್ ಮಾಡಿಸಿ ಅದನ್ನಾರ ಹೇಳ.
ಅಣ್ಣಗಳನ್ನ ಭಾಳ ಮಂದಿ ನೋಡಿ, ನೀವು ಹೋಗ.
ಹಣ್ಣು ಹಣ್ಣುಗಳ ಇರ್ಲಿ ಹೊಕ್ಕಿನಿ.
ಹ್ಮ್
ಇರುವುದಿದು ಒಂದು ಪೀಸ, ಪ್ರೀತಿ ಮಾಡ ಒಂದು ತಾಸ. ಇದುದೊಂದು ಒಂದು ಪೀಸ, ಪ್ರೀತಿ ಮಾಡ ಒಂದು ತಾಸ. ನಿಮ್ಮ ಮಾವ ಬಂದ್ರೆ ಹೇಳು,
ಏನಂತ?
ನನ್ನ ಐದ್ನೂರ ಏಳನೇ ಗಂಡ ಸಿಕ್ಕಿದ್ದ ಕೇಳಿದ್ನಂತೇಳು.
ಮಗ ಹಿಡಿ ಹಿಂಡಿ ಕಂಡಿಲ್ಲ. ಮತ್ ಏನ್ ಬಂತು? ಹಾ ಆಯ್ತು, ಗಟ್ಟಿ ಐತಿ. ಹೋಗ ಹೋಗ, ನನ್ನ ತಗೊಂಡು ನಾ ಏನು ಮಾಡ್ಲಿ? ನನ್ನ ಮಾವ ಸೋದರ ಮಾವ ಎಂಥವ ಅದಾನ, ಮನ್ಯಾಗ ಉಂಡ ಬಂದಿಲ್ಲ ಉಂಡಲ್ದಂತ ಹಂಗ ಡಬ್ಬಿದ್ದಾನ. ಅಂತವನ್ ಬಿಟ್ಟು ನಿನ್ನ ತಗೊಂಡು ನಾನು ಏನ್ ಮಾಡ್ಲೋ? ಏನು ಹೇಳ್ರಿ ನನ್ನ ಲವರ್ನ? ನಡುವೂರಾಗ ಕಡದರ ಕಡಲಿ ಭರತನ ಬೆನ್ನತ್ತಿ ಮಂದ್ಯಾಗ ಹೇಳತನ ಕೈ ಎತ್ತಿ ಮನಸರೆ ಮಾಡೇನೋ ಪ್ರೀತಿ ಗೆಳೆಯ ಎಲ್ಲಿದೆ ಈ ಜಾತಿ ನಮ್ಗ ಇದೆಯಾಗೆ ನಿಂತೈತಿ. ನಡುವೂರಾಗ ಕಡದರ ಕಡಲಿ ಭರತನ ಬೆನ್ನತ್ತಿ ಮಂದ್ಯಾಗ ಹೇಳತನ ಕೈ ಎತ್ತಿ ಮನಸರೆ ಮಾಡೇನೋ ಪ್ರೀತಿ ಗೆಳೆಯಲ್ಲಿದೆ ಈ ಜಾತಿ ನಮ್ಗ ಇದಿಯಾಗೆ ನಿಂತೈತಿ. ಗೆಳೆಯಲ್ಲಿದೆ ಈ ಜಾತಿ ನಮ್ಗ ಇದಿಯಾಗೆ ನಿಂತೈತಿ. ಮಾವ ಇಟ್ಟೂ.